ನಮಸ್ಕಾರ ಸ್ನೇಹಿತರೆ, Newspromo YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪೆಪೆ ಎಂಬುದು ಶ್ರೀಲೇಶ್ ಎಸ್ ನಾಯರ್ ಅವರ ಕನ್ನಡ ಸಿನಿಮಾ ಆಗಿದ್ದು, ಇದರಲ್ಲಿ ವಿನಯ್ ರಾಜ್ಕುಮಾರ್ ಅವರು ನಾಯಕ ನಟನಾಗಿ ಕಾಣಿಸಿಕೊಂಡಿದ್ದಾರೆ. ಚಿತ್ರವನ್ನು ಉದಯ್ ಸಿನಿ ವೆಂಚರ್ ಮತ್ತು ದೀಪಾ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಉದಯ್ ಶಂಕರ್ ಎಸ್ ಮತ್ತು BM Shriram Kolar ಅವರ ಜಂಟಿಯಾಗಿ ನಿರ್ಮಿಸಿದ ಪೆಪೆ ಸಿನಿಮಾ ಇಂದು ರಿಲೀಸ್ ಆಗಿದೆ. ಟೀಸರ್ ನೋಡಿದಾಗ ಭಯಾನಕ ದೃಶ್ಯಗಳಷ್ಟೇ ಇರಬಹುದು ಎನಿಸುತ್ತಿದ್ದ ಈ ಸಿನಿಮಾ ಇಂದು ಥಿಯೇಟರ್ಗಳಲ್ಲಿ ನೋಡಿದಾಗ ವಿಭಿನ್ನ ರೀತಿಯ ಬದಲಾವಣೆಗಳಿಂದ ಮೂಡಿಬಂದಿದೆ. ಅಷ್ಟೇ ಅಲ್ಲದೆ, ಬರೀ ಲವ್ ಸ್ಟೋರಿಗಳಲ್ಲಷ್ಟೇ ಕಾಣಿಸಿಕೊಳ್ಳುತ್ತಿದ್ದ ಲವರ್ ಬಾಯ್ ವಿನಯ್ ರಾಜ್ಕುಮಾರ್ ಈ ಬಾರಿ ಲುಂಗಿಯನ್ನು ಕಟ್ಟಿಕೊಂಡು ಕಣಕ್ಕಿಳಿದಿದ್ದಾರೆ. ನೋಡುಗರಲ್ಲಿ ಕನ್ಫ್ಯೂಷನ್ ಹುಟ್ಟಿಸುತ್ತಾ ಅಲ್ಲಲ್ಲಿ ಕಥೆಯ ತಿರುಳನ್ನು ಅರ್ಥೈಸುವ ಪೆಪೆ ಸಿನಿಮಾ ನಿಜಕ್ಕೂ ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸದಾಗಿದೆ. ಹಿಂದಿನ ಕಾಲದಲ್ಲಿ ಮೇಲ್ಜಾತಿ ಮತ್ತು ಕೆಳಜಾತಿಗಳ ನಡುವಿನ ತಾರತಮ್ಯ ಅಷ್ಟೇ ಅಲ್ಲದೆ, ಆಗಿನ ಸಮಯದಲ್ಲಿ ಉನ್ನತ ಸ್ಥಾನದಲ್ಲಿರುವ ಜಾತಿಗಳ ಮನೆಯಲ್ಲಿರುವ ಹೆಣ್ಣು ಮಕ್ಕಳನ್ನು ಆಚಾರ ವಿಚಾರಗಳೆಂಬ ಬಂಧನದಲ್ಲಿ ಕಟ್ಟಿ ಹಾಕುತ್ತಿರುವುದರಿಂದ ಹೆಣ್ಣು ಮಕ್ಕಳಿಗೆ ಆಗುವಂಥ ಕಷ್ಟಗಳನ್ನು ಕೂಡ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ವಿನಯ್ ರಾಜ್ಕುಮಾರ್ ಇದೇ ಮೊದಲ ಬಾರಿ ಮಚ್ಚು ಹಿಡಿದಿರುವ ಈ ಸಿನಿಮಾ ಓಂ ಸಿನಿಮಾದಲ್ಲಿ ಶಿವಣ್ಣನವರ ಹೋಲಿಕೆಯನ್ನು ಸೃಷ್ಟಿ ಮಾಡಿದೆ. ಅಲ್ಲಲ್ಲಿ ಫೈಟ್ ಸೀನ್ಗಳು, ಕ್ಯಾಮ್ರಾ ವರ್ಕ್, ಶೂಟಿಂಗ್ ಲೊಕೇಶನ್ ಅಂತೂ ಸೂಪರ್ ಆಗಿದೆ. ಒಂದು ಮರಳಿನ ತೊರೆಯ ಮಧ್ಯೆ ಭಯಂಕರ ಸನ್ನಿವೇಶಗಳಿಂದ ಮೂಡಿಬಂದ ಈ ಸಿನಿಮಾ ಯಶಸ್ವಿಯಾಗಲೆಂದು ಹಾರೈಸುತ್ತಾ, ಎಲ್ಲರೂ ಪೆಪೆ ಸಿನಿಮಾನ ಥಿಯೇಟರ್ಗಳಿಗೆ ಹೋಗಿ ನೋಡಿ, ಕನ್ನಡ ಚಿತ್ರರಂಗವನ್ನು ಉಳಿಸಿ ಬೆಳೆಸಿ.